ಭಯಂಕರ ಸ್ಟೋರಿ ವೈರಲ್, ವಿಡಿಯೋ ವೈರಲ್ ಆಗೋದು ಹೆಂಗೆ, ಹೆಂಗೆ ಮಾಡಿದ್ರೆ ವೈರಲ್ ಆಗುತ್ತೆ? ವಾರದಲ್ಲಿ ಮೂರು ದಿನ ಯೂಟ್ಯೂಬ್ ಅವರು ನಮಗೆ ಚಾನ್ಸ್ ಕೊಡ್ತಾರೆ. ನಮ್ಮ ವಿಡಿಯೋ ಐವತ್ತು ದಿವಸ ಅಂತ ಖುಷಿ, ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗೆ ಅನ್ನ ಬಂಗಾರ ಮುದ್ದು ಅಂತ ಮಾತು. ಎಸ್ ಎಸ್ ಕ್ಯಾಪಿಟಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ದುಡ್ಡು ಕಟ್ಟಾಗುತ್ತಾ ಅಂದ್ಬಿಟ್ಟು, ಅಯ್ಯೋ ಶಿವನೇ, ನನಗೆಷ್ಟು ನಾಚಿಕೆ ಆಯಿತು ಗೊತ್ತಾ. ಮತ್ತು ಆ ಆ ಕಣ್ ಆ ವಿಡಿಯೋಗೆ ತಕ್ಕನಂಗೆ ಟ್ಯಾಗು ಹ್ಯಾಶ್ ಟ್ಯಾಗು ಟಮಟೆ ಬರ್ಸಿದ್ದೀನಿ ನಾನು ಗೊತ್ತಾ. ಆ ಟಮಟೆದು ವೈರಲ್ ಹೆಂಗಾಯ್ತು ಗೊತ್ತಾ? ಎಕ್ಸ್ಪೆಕ್ಟೇಷನ್ ಅಂತವಲ್ಲ, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಹೋಗ್ಬಾರ್ದು. ಆ ಈ ನನ್ನ ಕಷ್ಟನ ನನ್ನ ಕಷ್ಟ ಬೇಕಾದ್ರೆ ಮೊಬೈಲ್ ಹಿಂಗೆ ಇಟ್ಕೊತೀನಲ್ಲ, ಅದು ರೀಲ್ಸ್ ಹಂಗೆ ನೋಡಿದಾಗ ಒಂಥರ ಅವರು ನಿಜ ಹೇಳ್ಬೇಕಂದ್ರೆ ಚಾನ್ಸ್ ಕೊಡ್ತಾರೆ. ಮತ್ತೆ ಬಂತು ನನಗೆ ಕೇಡುಗಾಲ. ಒಂದಾನೊಂದು ದಿನ ನಮ್ಮ ವಿಡಿಯೋನೂ ವೈರಲ್ ಆಗುತ್ತೆ. ಅದು ಹೇಗೆ ಗೊತ್ತಾ? ಅದು ಹೇಗೆ ಅಂತ ಹೇಳೋ ಮುಂಚೆ ಫಸ್ಟು ನಿಮ್ಮನ್ನ welcome ಮಾಡ್ಕೊಳ್ಳೋಣ. ಇವತ್ತು ನವರಾತ್ರಿಯ ಏಳನೇ ದಿನ. ನಿಮ್ಮೆಲ್ಲರಿಗೂ ನವರಾತ್ರಿಯ ಏಳನೆಯ ದಿನದ ಶುಭಾಶಯಗಳು. ಮತ್ತು ದೇವಿ ಬಂದು ಕಾಳರಾತ್ರಿ ದೇವಿ. ಕಾಳರಾತ್ರಿ ದೇವಿನ ಈ ದಿನ ನಾವು ಪೂಜಿಸ್ತೀವಿ. ವಸ್ತ್ರ ಬಂದು ಆರೆಂಜ್, ಆರೆಂಜ್ ಕಲರ್ ವಸ್ತ್ರ, ವಸ್ತ್ರ ಅಲ್ಲ ಕಲರ್, ಓಕೆನಾ? ಮತ್ತು ನಾನು ಹೇಳಿದ್ನಲ್ಲ, ಒಂದಾನೊಂದು ದಿನ ಒಂದು ಒಂದಾನೊಂದು ದಿನ ವಿಡಿಯೋ ವೈರಲ್ ಆಗುತ್ತೆ. ಅದು ಹೇಗೆ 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 ಮಾಡಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಹೇಳೋ ಮುಂಚೆ ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ, ದೇವ್ರ ದರ್ಶನ ಮಾಡೋಣ. ಒಂದು ಎಕ್ಸೈಟ್ ಅಂದರೆ ಕುತೂಹಲ, ಭಾರಿ ಕುತೂಹಲ. ಯಾಕಂದರೆ ಎಕ್ಸೈಟ್ ಏನಕ್ಕೆ ಅಂದರೆ ಕಾಳರಾತ್ರಿ ದೇವಿ, ಕಾಳರಾತ್ರಿ ದೇವಿಯನ್ನು ಹೇಗೆ ಅಲಂಕಾರ ಮಾಡಿರ್ತಾರೆ ದೇವಸ್ಥಾನದಲ್ಲಿ ಅನ್ನೋ ಕುತೂಹಲ ಇಷ್ಟು ದಿನಕ್ಕಿಂತ ಇವತ್ತು ಜಾಸ್ತಿ ಇದೆ. ಅದಕ್ಕೆ ಬನ್ನಿ ದೇವಸ್ಥಾನಕ್ಕೆ ಹೋಗಿ ಫಸ್ಟ್ ದೇವ್ರ ದರ್ಶನ ಮಾಡ್ಕೊಂಡು, ದೇವಸ್ಥಾನ ವಿಡಿಯೋ ಮಾಡ್ಕೊಂಡು ಬಂದು ವೈರಲ್ ಆಗೋ ಕತೆ ಹೇಳ್ತೀನಿ. ವಿಡಿಯೋ ವೈರಲ್ ಹೇಗಾಗುತ್ತೆ, ವಿಡಿಯೋ ವೈರಲ್ ಆಗಬೇಕಂದ್ರೆ ಏನು ಮಾಡಬೇಕು ಅಂತೆಲ್ಲ ಹೇಳ್ತೀನಿ ನಿಮಗೆ. ಭಯಂಕರ ಸ್ಟೋರಿ. ಕಾಳರಾತ್ರಿ ಕಾಳರಾತ್ರಿ ದೇವಿಯ ದೇವಿ ದಿನದಂದು ಭಯಂಕರ ಸ್ಟೋರಿ ಹೇಳ್ತೀನಿ, ಓಕೆನಾ? ಬನ್ನಿ. ಅಪ್ಪ ಅನ್ನಪೂರ್ಣೇಶ್ವರಿ, ನಾನು ಏನೋ ಅಂದ್ಕೊಂಡು ಬಂದೆ, ಆದರೆ ಸೌಮ್ಯ ಸ್ವಭಾವ ತಾಯಿಗೆ, ಸೌಮ್ಯ ಹಾಂ, ಆಯಿತು, ಮಾಡ್ತೀನಿ. ಸೌಮ್ಯ ಸ್ವಭಾವದಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ, ಅನ್ನಪೂರ್ಣೇಶ್ವರಿಯ ಅಲಂಕಾರ ಇದೆ. ನಾನು ಏನೆಲ್ಲ ಅಂದ್ಕೊಂಡು ಬಂದೆ, ಕಾಳರಾತ್ರಿ ದೇವಿ ಅಲ್ವಾ ಇವತ್ತಿನ ದಿನ ಆರಾಧನೆ ಮಾಡೋದು, ಮೋಸ್ಟ್ಲಿ ಅದ್ರ ಪ್ರಕಾರ ಏನಾದರೂ ಅಲಂಕಾರ ಮಾಡಿರ್ತಾರೇನೋ ಅಂತ ನಾನು ಅಂದ್ಕೊಂಡೆ. ಆದರೆ ಸೌಮ್ಯ ಸ್ವಭಾವ ಎಷ್ಟು ಹ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ತೋರಿಸ್ತೀನಿ ದೇವ್ರನ್ನ ಇರಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ನೋಡಿ, ತಾಯಿನ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ. ಕಾಳರಾತ್ರಿ ದೇವಿ ಇವತ್ತು, ಆದರೆ ತಾಯಿ ಬಟ್ಲಲ್ಲಿ ಅನ್ನ ಇಟ್ಕೊಂಡಿದ್ದಾರೆ, ಅನ್ನಪೂರ್ಣೇಶ್ವರಿ. ಹೇಗಿದೆ ನೋಡಿ, ನೋಡಕ್ಕೆರಡು ಕಣ್ಣು ಸಾಲದು. ತಾಯಿಗೆ ದೃಷ್ಟಿ ತೆಗೀರಿ. ಆ ದೇವ್ರ ದರ್ಶನ ಮಾಡ್ಕೊಂಬಂದ್ರಲ್ಲ, ಎಷ್ಟು ಚಂದ ಇತ್ತಲ್ಲ. ನಾನು ಏನೋ ಅಂದ್ಕೊಂಡು ಹೋದೆ ಯಾವ ರೀತಿ ಅಲಂಕಾರ ಅಂತ. ನಾನು ಅನ್ಕೊತೀನಿ ಎರಡನೇ ದಿನನೂ, ಫಸ್ಟ್ನೇ ದಿನ ಅಲ್ಲ, ಎರಡನೇ ದಿನ ಸ್ವಲ್ಪ ಭಯಂಕರವಾಗಿತ್ತು. ಅಂದರೆ ಕೂದಲು ಉದ್ದ ಮತ್ತು ಕೆಳಗಡೆ ರಾಕ್ಷಸದ್ದು ತಲೆ ಇತ್ತು, ಅದ್ರ ಮೇಲೆ ತಾಯಿ ಕಾಲಿಟ್ಕೊಂಡಿರೋದು. ಆ ಥರ ದೇವ್ರನ್ನ ದೇವ್ರನ್ನ ಅಲಂಕಾರ ಮಾಡಿದ್ರು. ನಾನು ಅಂದ್ಕೊಂಡೆ ಕಾಳರಾತ್ರಿ ಅಂದರೆ ಇವತ್ತೇನಾದರೂ ಬೇರೆ ಥರ ಮಾಡಿರ್ತಾರೇನೋ ಅಲಂಕಾರ ಅಂತ ಅಂದ್ಕೊಂಡ್ರೆ, ಆದರೆ ಸೌಮ್ಯ ಸ್ವರೂಪದಲ್ಲಿ ಅನ್ನದಾತೆ ಅನ್ನಪೂರ್ಣೇಶ್ವರಿ ಬಟ್ಲಲ್ಲಿ ಅನ್ನ ಹಿಡ್ಕೊಂಡಿರೋ ಮುಗ್ಧ ಮುಖ, ಬೆಳ್ಳಕ್ಕಿರೋ ಮುಖ, ಅಷ್ಟು ಮುದ್ದಾಗಿತ್ತು, ಚೆನ್ನಾಗಿತ್ತು ದೇವರಂತೂ. ತುಂಬ ಖುಷಿ ಆಯಿತು. ಇನ್ನೂ ಎಷ್ಟು ಇನ್ನೂ ಎಷ್ಟು ಯಾವುದೋ ಪಿಕಾಕ್ ಗ್ರೀನ್ ಅಂತ ಎಷ್ಟು ಇದರಲ್ಲಿ ಯಾವುದು ಹೋದ ದಸರಾದಲ್ಲಿ ಪಿಕಾಕ್ ಗ್ರೀನ್ ಅಂತ ನಾನು ಉಟ್ಕೊಂಡೇ ಇಲ್ಲ, ಆ ಕಲರ್ ಇರಲೇ ಇಲ್ಲ. ಈಗ ಪಿಕಾಕ್ ಗ್ರೀನ್ ಒಂದು ಐತೆ, ಅದು ಹಾಕಿದ್ಮೇಲೆ ಪಿಂಕ್ ಐತೆ, ಪಿಂಕ್ ಹಾಕಿದ್ಮೇಲೆ ಪರ್ಪಲ್ ಕಲರ್ ಇದೆ. ಒಟ್ಟು ಇಷ್ಟು ಕಲರ್ ಇದೆ. ಇವತ್ತು ಆರೆಂಜ್ ಅಲ್ವಾ, ಮೂರು ಕಲರ್ ಇದೆ. ಇನ್ನೂ ಮೂರು ಅಲಂಕಾರ ಹೇಗಿರುತ್ತೆ, ಮತ್ತು ಕಡೆದು ದಸರಾ ಹಬ್ಬದ ಟೈಮಲ್ಲಿ ಹೆಂಗಿರುತ್ತೆ, ವಿಜಯದಶಮಿ ಟೈಮಲ್ಲಿ ಹೆಂಗಿರುತ್ತೆ ಅನ್ನೋ ಕುತೂಹಲ ನನಗಂತೂ ತುಂಬ ಇದೆಯಪ್ಪ ದೇವ್ರು ನೋಡೋಕ್ಕೆ. ಹಂಗಂತ ಈಗ ಆ ಸೀರೆ ಬಗ್ಗೆ ಮತ್ತೊಮ್ಮೆ ಹೇಳ್ತೀನಿ. ಹೋದ ವರ್ಷನೂ ಹೇಳಿದ್ದೆ, ಮತ್ತು ಈ ವರ್ಷನೂ ಹೇಳ್ತೀನಿ. ಈ ಸೀರೆ ಬಂದು ಇದೊಂದೇ ಕಲರ್ ನನ್ನ, ಈ ಆರೆಂಜ್ ಕಲರು ಇದೊಂದೇ ಸೀರೆ ನನ್ನ ಹತ್ರ ಇರೋದು. ಉಡುತ್ತೀನಿ ಅಂದರೂ ಬೇರೆ ಆರೆಂಜ್ ಕಲರ್ ಸೀರೆ ನನ್ನ ಹತ್ರ ಇಲ್ಲವೇ ಇಲ್ಲ. ಈ ಸೀರೆ ಬಂದು ಶಶಿಯಕ್ಕ ನನಗೆ ಕೊಡಿಸಿರೋ ಸೀರೆ. ಪ್ರತಿ ಆರೆಂಜ್ ಅಂದಾಗ ಈ ಸೀರೆನೇ ನಾನು ಉಟ್ಕೊಳ್ಳೋದು. ಮತ್ತು ಒಲೆ ಅದು ಶಶಿ ಅಕ್ಕನೇ ಕೊಡಿಸಿರೋದು. ಅದಕ್ಕೋಸ್ಕರ ನಾನು ಈ ವಾಲೆನೇ ಹಾಕ್ಕೊಂಡು, ಅವ್ರ ಸೀರೆ ಕೊಡಿಸಿ ಸೀರೆ ಹಾಕ್ಕೊಂಡು ನವರಾತ್ರಿ ಟೈಮಲ್ಲಿ ರೆಡಿಯಾಗಿದ್ದೀನಿ. ಆಮೇಲೆ ನಿಮ್ಗೆ ಹೇಳ್ಬೇಕಲ್ವಾ, ಭಯಂಕರ ಸ್ಟೋರಿ ವೈರಲ್, ವಿಡಿಯೋ ವೈರಲ್ ಆಗೋದು ಹೆಂಗೆ, ಹೆಂಗೆ ಮಾಡಿದ್ರೆ ವೈರಲ್ ಆಗುತ್ತೆ ಅಂತ ಭಯಂಕರ ಸ್ಟೋರಿ ಹೇಳ್ತೀನಿ ಅಂತ ಹೇಳಿದ್ನಲ್ವಾ. ಆಶಾರಾಣಿ ಅವರು ಕಾಯ್ತಾ ಇದ್ದಾರೆ ಅವ್ರ ಕಮೆಂಟು. ಆಮೇಲೆ ಇನ್ನೊಂದು, ಕ್ಷಮಿಸಿ ನನ್ನ, ಯಾರಿಗೂ ಸರಿಯಾಗಿ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ, ಮತ್ತು ಯಾರ ವಿಡಿಯೋನೂ ನೋಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಸ್ವಲ್ಪ ನೀವೇ ಯೋಚನೆ ಮಾಡಿ ಹೆಂಗೆ ಅಂದರೆ, ನನ್ನ ಕಷ್ಟನ ನನ್ನ ಕಷ್ಟನ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ, ನಿಮ್ಮ ಹತ್ರ ಅಲ್ದೇ ಇನ್ಯಾರ ಹತ್ರ ಹೇಳ್ಕೊಳ್ಳಿ ನಾನು? ಮನೇಲಿ ಹೇಳಿದ್ರೆ ಏನು ಹೇಳ್ತಾರೆ ಗೊತ್ತಾ, ನನ್ನ ಕಷ್ಟನ ಮನೇಲಿ ಹೇಳಿದ್ರೆ ಇದೆಲ್ಲ ಬಿಟ್ಬಿಟ್ಟು ಸುಮ್ಮನಿರು ಮನೇಲಿ, ನಿನ್ನ ಆರೋಗ್ಯ ನೀನು ನೋಡಿಕೊಂಡು ಸುಮ್ಮನಿರು, ನೀನು ಯಾಕೆ ಮಾಡ್ಕೊಯ್ತೀಯಾ ಅಂತ ಹೇಳ್ತಾರೆ. ನೀವಾದರೆ ಆರೋಗ್ಯ ನೋಡ್ಕೊ, ಸ್ವಲ್ಪ ಹುಷಾರಾಗಿ ಮಾಡು, ಸ್ವಲ್ಪ ಕಾಳಜಿ ಏನಾದ್ರು ತೋರಿಸ್ತೀರಾ ಆಯಿತು ಓಕೆ ಅಂದ್ಬಿಟ್ಟು. ಏನು ಗೊತ್ತಾ ನನ್ನ ಕಷ್ಟ, ಬೆಳಿಗ್ಗೆ ಕೆಲಸಗಳು, ಮನೆ ಕೆಲಸಗಳೆಲ್ಲ ಇದೆ, ಅಡುಗೆ ಮಾಡಬೇಕು ಗೊತ್ತಲ್ಲ, ದೇವ್ರ ಪೂಜೆ ಮಾಡಬೇಕು, ಪ್ರತಿಯಷ್ಟು ಒಂದು ಹನ್ನೆರಡು ಗಂಟೆವರೆಗೆ ಆಗುತ್ತೆ ಅಂದ್ಕೊಳ್ಳಿ ಕೆಲಸ. ಆಮೇಲೆ ಒಂದು ಗಂಟೆ ಮೇಲೆ ನಾನು ರೆಡಿ ಆಗಬೇಕು, ರೆಡಿಯಾಗಿ ನಿಮಗೆ ದೇವ್ರ ದರ್ಶನ ಮಾಡಿಸ್ಬೇಕು, ಮತ್ತು ಸ್ಟೋರಿ ಹೇಳಬೇಕು, ಓಕೆ. ಆ ಥರ ಆ ಥರ ಆದಮೇಲೆ ತಿರ್ಗಾ ಮತ್ತೆ ಏನಾದ್ರು ಕೆಲಸಗಳಿರುತ್ತೆ ಅಲ್ವಾ. ಆಮೇಲೆ ಅದೊಂದಷ್ಟು ಕೆಲಸಗಳು. ಆಮೇಲೆ ಅದೇನೋ ಅಂತಾರಲ್ಲ, ಚಂದ ಸ್ವಲ್ಪ ಚಂದ ರೆಡಿ ಆಗಿಬಿಟ್ರೆ ರೀಲ್ಸ್ ಮಾಡೋ ಹುಚ್ಚು, ನಮ್ಗಳಿಗೆಲ್ಲ ರೀಲ್ಸ್ ಮಾಡೋ ಹುಚ್ಚು ಅಲ್ವಾ. ಅದಕ್ಕೆ ಇನ್ಸ್ಟಾಗ್ರಾಮಲ್ಲೂ ರೀಲ್ಸ್ ಮಾಡ್ತೀನಿ, ಇನ್ಸ್ಟಾಗ್ರಾಮು ಪ್ರೊಫೈಲಲ್ಲೂ ಇದು ಐ ಡಿಯಲ್ಲೂ ಆ ಕ್ಯಾಮ್ರಾದಲ್ಲೂ ರೀಲ್ಸ್ ಮಾಡ್ತೀನಿ, ಯೂಟ್ಯೂಬ್ ಕ್ಯಾಮ್ರಾದಲ್ಲೂ you reels ಮಾಡ್ತೀನಿ. ರೀಲ್ಸ್ ಮಾಡಿದ್ಮೇಲೆ ವಿಡಿಯೋ ಈಗೆಲ್ಲ ಮಾಡಿರ್ತೀನಿ ಅಂದ್ಕೊಳ್ಳಿ, ಈಗ ಈಗ ಮಾತಾಡಿದ್ನಲ್ಲ ಅದೆಲ್ಲ ಎಡಿಟಿಂಗ್ ಮಾಡಿಬಿಟ್ಟು ಅದಕ್ಕೆ ತಮ್ಲೈನ್ ಕ್ರಿಯೇಟ್ ಮಾಡಿಬಿಟ್ಟು ಅಪ್ಲೋಡಿಂಗ್ ಹಾಕ್ತೀನಿ. ಅಪ್ಲೋಡೆಲ್ಲ ಆದಮೇಲೆ ಆರು ಗಂಟೆಗೆ ಅಪ್ಲೋಡ್ ಆಯಿತು ಅಂದರೆ ತಿರ್ಗಾ ಒನ್ ಅವರ್ ಅಷ್ಟೇ ನಾನು ಒಂಚೂರು ರೆಸ್ಟು ಅಂತ ಮಾಡೋದು. ಆಮೇಲೆ ಏಕ್ದಮ್ ಇದಕ್ಕೆ ಬರ್ತೀನಿ, ಯಾವುದು ಲೈವಿಗೆ ಬರ್ತೀನಿ. ಲೈವಿಗೆ ಬಂದಿದ ತಕ್ಷಣ ಸುಸ್ತಾಗ್ಬಿಡುತ್ತೆ ನನಗಂತೂ. ನಿಜ ಹೇಳ್ಬೇಕಂದ್ರೆ ಯಾಕೆ ಎಲ್ಲ ಒಂದೇ ಸಲ ತಲೆ ಮೇಲೆ ಹಾಕ್ಕೊಂಬಿಟ್ಟಿದ್ದೀನಲ್ಲಪ್ಪ ಅನಿಸ್ಬಿಟ್ಟಿತ್ತೆ ನನಗೆ. ಅಂದರೆ ಈ ಥರ ಜರ್ನಿ ಯಾಕೆ ಶುರು ಮಾಡಿದೆ, ಈ ಥರ ಹೇಳ್ಬೇಕು ಅನ್ನೋದು ಯಾಕೆ ಶುರು ಮಾಡಿದೆ ಅಂತೆಲ್ಲ ಅನಿಸುತ್ತೆ. ಮತ್ತು ರೆಡಿ ಆದಾಗ ರೀಲ್ಸು, ಅದು ರೀಲ್ಸ್ ಮಾಡ್ಬೇಕಾದ್ರೆ ಮೊಬೈಲ್ ಹಿಂಗೆ ಇಟ್ಕೊತೀನಲ್ಲ, ಅದು ರೀಲ್ಸ್ ಹಂಗೆ ನೋಡಿದಾಗ ಒಂಥರ ಕಣ್ಣು ನೋವಾದಂಗೆ ಆ ಥರ ಎಲ್ಲ ಫೀಲ್ ಆಗುತ್ತೆ. ಅವ್ಯ ಲೈವಿಗೆ ಬರೋಷ್ಟರಲ್ಲಿ ಅರ್ಧ ಭಾಗ ಸುಸ್ತಾಗಿರ್ತೀನ, ಒನ್ ಅವರು ಎಂಟು ಗಂಟೆ ಅಷ್ಟೊತ್ತಿಗೆ ಒಂದು ಅರ್ಧ ಭಾಗ ಮತ್ತೆ ಸುಸ್ತಾಗಿರ್ತೀನ, ಇನ್ನು ಅರ್ಧ ಗಂಟೆ ಅಂದರೆ ಇನ್ನೂ ಸುಸ್ತಾಗಿರ್ತೀನ, ಎಂಡ್ ಆಗೋಷ್ಟು ಫುಲ್ ಸುಸ್ತಾಗ್ಬಿಟ್ಟಿರ್ತೇನೆ. ಆದರೆ ವಿಧಿ ಇಲ್ಲ, ನಿಮಗೆ ಗೊತ್ತಿರೋಂಗೆ ವಾಚ್ ಟೈಮ್ ಬೇಕು. ನಾನು ಮಾಡ್ಕೊಂಡಿರೋ ತಪ್ಪು, ನಾನು ಮಾಡ್ಕೊಂಡಿರೋ ತಪ್ಪಿಗೆ ನಾನು ಅನುಭವಿಸ್ಲೇಬೇಕು. ಅದಕ್ಕೋಸ್ಕರ ಲೈವ್ ಮಾಡಲೇಬೇಕು. ಇದಿಲ್ಲ, ಏನೋ ಬೇರೆ ಆಪ್ಷನ್ನೇ ಇಲ್ಲ, ನಾನು ಲೈವ್ ಮಾಡಲೇಬೇಕು. ಅದಕ್ಕೋಸ್ಕರ ಲೈವ್ ಮಾಡಬೇಕು. ಹಂಗೆ ಎಲ್ಲ ಮಾಡೋಷ್ಟರಲ್ಲಿ ಸುಸ್ತಾಗೋಗುತ್ತೆ. ಅದಕ್ಕೆ ಬೇರೆಯವ್ರ ರೀಲ್ಸ್ ನೋಡೋಕ್ಕಾಗ್ತಾಯಿಲ್ಲ, ಕಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ. ಅಟ್ಲೀಸ್ಟ್ ರಿಪ್ಲೈ ಕೊಡೋಣ ಅಂದ್ರೂ ಕಣ್ಣು ಬಂದ್ಬಿಡುತ್ತೆ, ಮೊಬೈಲ್ ನೋಡೋಕ್ಕಾಗಲ್ಲ ಜಾಸ್ತಿ. ಆಮೇಲೆ ಎಲ್ಲಿ ಹುಷಾರು ತಪ್ಪಿಡ್ತೀನೋ ಅಂತ ಅದು ಬೇರೆ ಹೊಡ್ಕೊಳ್ಳುತ್ತೆ, ಡಬ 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 ಅಂತ ಹೊಡ್ಕೊಳ್ಳುತ್ತೆ ನನಗೆ ಗೊತ್ತಾ. ಅದಕ್ಕೆ ದಯವಿಟ್ಟು ಒಂದು ನಾಲ್ಕು ದಿನ ನವರಾತ್ರಿ ಮುಗಿಯೋವರೆಗೂ ನನ್ನ ನನ್ನ ತಪ್ಪು ಒಪ್ಪುಗಳನ್ನೆಲ್ಲ ಹೊಟ್ಟೆಗೆ ಹಾಕ್ಕೊಂಬಿಡಿ, ಓಕೆನಾ? ಮತ್ತು ಅದೇ ನೋಡೋಕ್ಕಾಗಲ್ಲ. ನೀವು ನೀವೆಲ್ಲ ಅಷ್ಟು ಚೆನ್ನಾಗಿ ಕಮೆಂಟ್ಗಳು ಹಾಕಿರ್ತೀರ, ಎಷ್ಟು ಅಷ್ಟು ಪ್ರೀತಿ ನೀವು ಕಮೆಂಟಲ್ಲಿ ತೋರಿಸ್ತೀರ, ಆದರೆ ನಾನು ತೋರ್ಸೋಕ್ಕಾಗ್ತಾ ಇಲ್ವೇ ಅನ್ನೋದಷ್ಟೇ ನನಗೆ ಬೇಜಾರು. ಅದಕ್ಕೆ ನೀವು ಪ್ರೀತಿ ಕೊಡ್ತಾಯಿದ್ದೀರ, ನಾನು ಕೊಡೋಕ್ಕಾಗ್ತಾಯಿಲ್ಲ, ಅದೊಂದೇ ಬೇಜಾರು. ಸಾರಿ ಸಾರಿ. ಅದಕ್ಕೆ ಸುಸ್ತಾಯಿತು, ಇಷ್ಟೊಂದು ಮಾತಾಡೋನಲ್ಲ, ಆರು ನಿಮಿಷ ಮಾತಾಡ್ಬಿಟ್ಟೆ. ಓಕೆ, ಹಂಗಂತ ಹೇಳ್ತಾ ಭಯಂಕರ ಸ್ಟೋರಿ ಅಂತ ಹೇಳಿದ್ನಲ್ಲ, ರೀಲ್ಸು ಇರಿ ಸ್ವಲ್ಪ ಕಂಫರ್ಟಬಲಾಗಿ ಕೂತ್ಕೊತೀನಿ. ಸರಿ, ನಾನು ಎಲ್ಲಿಗೆ ಬಿಟ್ಟಿದ್ದೆ? ವಿಡಿಯೋ ಅಪ್ಲೋಡಿಂಗ್ ಎಲ್ಲ ಮಾಡ್ತಾಯಿದ್ದೆ. ವಿಡಿಯೋ ಆಮೇಲೆ ಒಳ್ಳೊಳ್ಳೆ ಕಂಟೆಂಟ್, ಡಿಪೋವಿಂದ ಹಕ್ಕಿ ತರೋದು ಒಂದು ಕಂಟೆಂಟ್, ಹಂಗೆ ಪ್ರತಿಯೊಂದಕ್ಕೂ ಆ ಥರನೇ ಕಂಟೆಂಟ್. ಎಲ್ಲರೂ ಆಚೆ ಹೋದರೂ ಕಂಟೆಂಟ್ ಅದೇನೆ ನನಗೆ, ಮನೇಲಿದ್ದರೂ ಅದೇ ಕಂಟೆಂಟು, ಅಡುಗೆ ಮಾಡಿದ್ರು ಅದೇ ಕಂಟೆಂಟು ನನಗೆ, ಮಕ್ಳ ಜೊತೆ ಏನಾರ ಇದಾಗಿ ಮಾಡಿದ್ರು ಅದೇ ಕಂಟೆಂಟು, ಏನಾರು ಮನೇಲಿ ತಂದ್ರೂ ಅದೇ ಕಂಟೆಂಟು, ಪಾರ್ಸೆಲ್ ತಂದರೂ ಕಂಟೆಂಟು, ಹುಷಾರು ತಪ್ಪಿದ್ರು ಕಂಟೆಂಟು, ನಾನು ಚೆನ್ನಾಗಿದ್ರು ಕಂಟೆಂಟು, ಹಿಂಗೆ ಕಂಟೆಂಟ್ ಕಂಟೆಂಟ್ ಅಂದ್ಕೊಂಡು ಕಂಟೆಂಟಿಂದ ಬಿದ್ದೆ ನಾನು, ಓಕೆನಾ? ಆಮೇಲೆ ಅದ್ರ ಮಧ್ಯ ನಾನು ವೀಡಿಯೋಸ್ನೆಲ್ಲ ಮಾಡ್ತಾಯಿದ್ನಲ್ಲ, ನನ್ನ ಮಕ್ಕಳೆಲ್ಲ ನೋಡ್ತಾಯಿದ್ರಲ್ಲ, ಏನು ನೋಡ್ತಾಯಿದ್ರಲ್ಲ, ಅವ್ರು ಅನ್ನೋರು ಏನಂತ, ಲ್ಯಾಗ್ ಮಾಡ್ತೀಯಮ್ಮ, ಅಯ್ಯ ರಾಗ ತಕ್ಕೊಂಡು ಮಾತಾಡ್ತೀಯ ಅನ್ನೋರು. ಈಗಲೂ ರಾಗ ತಕ್ಕೊಂಡೇ ಮಾತಾಡ್ತೀನಿ ಅನಿಸುತ್ತೆ, ಅದೊಂದು ಅಭ್ಯಾಸ ಹೋಗಿಲ್ಲ ಅನಿಸುತ್ತೆ. ಆದರೂ ಸ್ವಲ್ಪ ಬೇಗ ಬೇಗ ಮಾತಾಡೋದು ಕಲ್ತಿದ್ದೀನಿ. ಹಂಗೆ ರಾಗ ತಕ್ಕೊಂಡು ಮಾತಾಡ್ತೀಯ, ನಿನ್ನ ವಿಡಿಯೋ ನೋಡೋಷ್ಟ್ರಲ್ಲಿ ಹಿಂಗೆ ನಿದ್ದೆ ಬಂದ್ಬಿಡುತ್ತೆ ನನಗೆ ಅಂತ ಚಿಕ್ಕ ಮಕ್ಕ ಅನ್ನೋನು, ಓಕೆನಾ? ಆದರೂ ವೀಡಿಯೋಸ್ ಮಾಡ್ತಿದ್ದೆ. ಯೂಟ್ಯೂಬ್ ಅವರು ನಿಜ ಹೇಳ್ಬೇಕಂದ್ರೆ ಚಾನ್ಸ್ ಕೊಡ್ತಾರೆ, ಉದಯೋನ್ಮುಖ ಕಲಾವಿದರಿಗೆಲ್ಲ ಚಾನ್ಸ್ ಕೊಡ್ತಾರೆ ಅಂತಾರಲ್ಲ, ಆ ರೀತಿ ನಿಜ ಚಾನ್ಸ್ ಕೊಟ್ಟೆ ಕೊಡ್ತಾರೆ. ಆದರೆ ನಾವು ಏನು ಮಾಡಬೇಕು ಗೊತ್ತಾ? ಪ್ರತಿನಿತ್ಯ ವಿಡಿಯೋ ಅಪ್ಲೋಡ್ ಮಾಡಬೇಕು, ಒಂದು ದಿನಕ್ಕೂ ಮಿಸ್ ಮಾಡಬಾರ್ದು. ಒಂದು ದಿನ ಹಾಕ್ಬಿಟ್ಟು ವಾರ ಆದಮೇಲೆ ನೆಕ್ಸ್ಟ್ ವಿಡಿಯೋ ಮಾಡೋದು, ಎರಡು ವಾರ ಆದಮೇಲೆ ವಿಡಿಯೋ ಮಾಡೋದು, ಮೂರು ವಾರ ಆದಮೇಲೆ ವಿಡಿಯೋ ಮಾಡೋದು, ಇಲ್ಲ ಯ ಮೂರು ದಿನಕ್ಕೊಂದು ವಿಡಿಯೋ ಮಾಡೋದು, ಹಂಗಲ್ಲ ಅಲ್ಲ. ಪ್ರತಿದಿನ ವಿಡಿಯೋ ಹಾಕ್ತಾನೆ ಇರಬೇಕು, ಅಪ್ಲೋಡ್ ಹಾಕ್ತಾನೆ ಇರಬೇಕು. ಒಂದೊಂದು ಸಲ ಅನಿಸುತ್ತೆ, ಏನು ಅನಿಸುತ್ತೆ ಗೊತ್ತಾ? ನಾನು ಹೇಳಿದ್ನಲ್ಲ ವ್ಯೂಸ್ ಬಂದು ಬರ್ತಿತ್ತು ಅಂತ.
ಹತ್ತು ವ್ಯೂಸು, ಇಪ್ಪತ್ತು ವ್ಯೂಸು, ಮೂವತ್ತು, ಐವತ್ತು, ಐವತ್ತು ಬಂದ್ಬಿಡ್ತು ಅಂದರೆ ಐವತ್ತು ವ್ಯೂಸಾ ಅಂತ ಖುಷಿ ಆಗೋದು. ಎಪ್ಪತ್ತು ಬಂತು ಅಂದರೆ ಅಬ್ಬಾ ಎಪ್ಪತ್ತಾ, ನೂರು ಬಂತು ಅಂದರೆ ಓ ನೂರಾ, ನೂರೈವತ್ತು ಬಂತು ಅಂದರೆ ನೂ ಹಿಂಗೆ ಆ ರೀತಿ ಖುಷಿ ಪಡಬೇಕೋ ವಿನಃ ಅಯ್ಯೋ ನನಗೆ ಇಪ್ಪತ್ನಾಲ್ಕು ಅಷ್ಟೇನಾ ವ್ಯೂಸು, ಹತ್ತೇನಾ ವ್ಯೂಸು ಅಂತ ಅನ್ಬಾರ್ದು. ಆಗ್ತಾನೇ ಇರಬೇಕು. ವಾರದಲ್ಲಿ ಮೂರು ಚಾನ್ಸ್ ಕೊಟ್ಟೇ ಕೊಡ್ತಾರೆ ಯೂಟ್ಯೂಬ್ನವರು. ವಾರಕ್ಕೆ ಮೂರು ಮೂರು ವಾ ವಾರದಲ್ಲಿ ಮೂರು ದಿನ ಯೂಟ್ಯೂಬ್ ಅವರು ನಮಗೆ ಚಾನ್ಸ್ ಕೊಡ್ತಾರೆ ನಮ್ಮ ವೀಡಿಯೋನ ಓಡ್ಸೋಕ್ಕೆ, ಓಕೆನಾ? ಅವರೇನು ಇದಿಲ್ಲ, ನಿಷ್ಠೂರ ಕಠಿಣ ಕರುಣೆ ಇಲ್ಲದೆ ಇರೋರಲ್ಲ ಅವರು. ನಮಗೆ ಮೂರು ಚಾನ್ಸ್ ಕೊಡ್ತಾರೆ. ಆ ಚಾನ್ಸ್ನ ನಾವು ಬಳಸ್ಕೊಬೇಕು ಅಷ್ಟೇ. ಸರಿಯಾಗಿ ಟ್ಯಾಗ್ಲೈನ್ಸ್ ಹಾಕಬೇಕು, ಮತ್ತು ಹ್ಯಾಶ್ ಟ್ಯಾಗ್ಗಳು ಹಾಕಬೇಕು, ತಮ್ಲೈನ್ ಚೆನ್ನಾಗಿ ಮಾಡ್ಕೊಳ್ಬೇಕು. ಇನ್ನೂ ನಂಗೆ ತಮ್ಲೈನ್ ಮಾಡ್ಕೊಳಕ್ಕೆ ಬರಲ್ಲ ಅನ್ನಿ, ಹಂಗೆ ತಮ್ಲೈನ್ ಚೆನ್ನಾಗಿರಬೇಕು, ಹಂಗೆ ಹ್ಯಾಶ್ ಟ್ಯಾಗ್ ಹ್ಯಾಶ್ ಟ್ಯಾಗ್ಗಳನ್ನ ಚೆನ್ನಾಗಿ ಬರಿಬೇಕು. ಮತ್ತು ಆ ಆ ಕಣ್ ಆ ವಿಡಿಯೋಗೆ ತಕ್ಕನಂಗೆ ಟ್ಯಾಗು ಹ್ಯಾಶ್ ಟ್ಯಾಗು ಎಲ್ಲ ಹಾಕಬೇಕು, ನೀಟಾಗಿ ಬರಿಬೇಕು. ಏನು ಬರಿತಾ ಇದ್ದೀನಿ ಅಂತ ಡಿಸ್ಕ್ರಿಪ್ಷನಲ್ಲಿ ಬರಿಬೇಕು, ಅದೆಲ್ಲ ಬರಿಬೇಕು, ಓಕೆನಾ? ಹಂಗೆ video viral ಆಗ್ತಾ ಇಲ್ಲ ಅಂದ್ಬಿಟ್ಟು ಡಿಪ್ರೆಸ್ ಆಗಿಬಿಟ್ಟು ವಿಡಿಯೋ ಬಿಟ್ಬಿಡಬಾರ್ದು. ನಮ್ಮ ಖುಷಿಗೆ ನಾವು ವಿಡಿಯೋ ಮಾಡಬೇಕು. ಇಲ್ಲಿಂದ ನಮಗೇನಾದರೂ ಸಿಗುತ್ತೆ ಎಕ್ಸ್ಪೆಕ್ಟೇಷನ್ ಅಂತೀವಲ್ಲ, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ವಿಡಿಯೋ ಮಾಡೋಕ್ಕೆ ಹೋಗ್ಬಾರ್ದು. ಆ ಈ ವಿಡಿಯೋ ಹಾಕಿದ್ರೆ ನನಗೆ ಇದು ರೀಚ್ ಆಗಬೇಕು, ಇಷ್ಟು ರೀಚ್ ಆಗಬೇಕು, ಆವಾಗಲೇ ನನಗೆ ಖುಷಿ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಖುಷಿ, ನಾವೆಲ್ಲರೂ ಆಚೆ ಹೋದರೆ ಹಂಗೆ ಹಿಂಗೆ ತಂದಾಗ ನಾವು ವಿಡಿಯೋ ಹಾಕಿದಾಗ ನಮಗೋಸ್ಕರ ನಾವು ಆ ಆ ಸಂದರ್ಭನ ನಾವು ನೆನ್ಪಿಟ್ಕೊಳ್ಳೋಕ್ಕೋಸ್ಕರ ವಿಡಿಯೋ ಹಾಕಬೇಕು. ಈಗ ನಾನು ಊರ್ದೆಲ್ಲ ವಿಡಿಯೋ ಹಾಕ್ತೆ ಅಂದ್ಕೊಳ್ಳಿ, ಅದೆಲ್ಲ ನನಗೆ ನೆನಪು, ಓ ಆ ಟೈಮಲ್ಲಿ ಹಿಂಗೆಲ್ಲ ಹೋದೆ ಅಲ್ವಾ, ಹಂಗೆಲ್ಲ ಹೋದೆ ಅಲ್ವಾ. ನೋಡಿ, ಹಬ್ಬದ ಟೈಮಲ್ಲಿ ಟಮಟೆ ಬರ್ಸಿದ್ದೀನಿ ಗೊತ್ತಾ ನಾನು. ಗೌರಿ ಹಬ್ಬಕ್ಕೆ ಹೋಗಿದ್ದೆ, ಒಳ್ಳೆ ಚಾನ್ಸ್, ಒಳ್ಳೆ ಟಾಪಿಕ್ ಸಿಕ್ಕಿತ್ತು, ಕಂಟೆಂಟ್ ಸಿಕ್ಕಿತ್ತು ಅಂದ್ರಲ್ಲ, ಅದರಲ್ಲಿ ಟಮಟೆ ಬರ್ಸಿದ್ದೀನಿ ನಾನು ಗೊತ್ತಾ. ಆ ಟಮಟೆದು ವೈರಲ್ ಹೆಂಗಾಯ್ತು ಗೊತ್ತಾ, ಆರುನೂರವರೆಗೂ ಹೋಯ್ತು. ಹಂಗೆ ಅದೆಲ್ಲ ನೆನಪು. ಓ ಮತ್ತೆ ಆ ಸುಸನ್ ಸುಸಂ ಸುಸಂ ಸುಸಂದರ್ಭ ಆ ಸುಸಂದರ್ಭ ಬರೋದಿಲ್ಲ, ಆ ಮತ್ತೆ ಆ ಗಳಿಗೆ ಮತ್ತೆ ಬರೋದಿಲ್ಲ ಅಲ್ವಾ. ಅದಕ್ಕೆ ಅದೆಲ್ಲ ನೆನ್ಪಿಟ್ಕೊಳ್ಳೋಕ್ಕೋಸ್ಕರ ನಾವು ನಮಗೋಸ್ಕರ ನಮ್ಮ ಪ್ರೊಫೈಲಲ್ಲಿರಲಿ, ನಮ್ಮ ಯೂಟ್ಯೂಬ್ ಚಾನಲ್ ಇರಲಿ ಇರಲಿ ಅಂದ್ಬಿಟ್ಟು ವಿಡಿಯೋ ಮಾಡಬೇಕು, ಓಕೆನಾ? ಹೀಗೆ ವಿಡಿಯೋ ಮಾಡ್ತಾಯಿದ್ರೆ ಸಡನ್ನಾಗಿ ಒಂದನೇ ಮೆಟ್ಲಿಂದ ನಾವು ಸಡನ್ನಾಗಿ ಐದನೇ ಮೆಟ್ಲು, ಟಾಪ್ ಮೆಟ್ಲು, ನೂರನೇ ಮೆಟ್ಲು ಹಂಗೆ ಹತ್ತಕ್ಕಾಗಲ್ಲ. ಒಂದೊಂದೇ ಮೆಟ್ಲು ಒಂದೊಂದೇ ಮೆಟ್ಲು ಒಂದೊಂದೇ ಮೆಟ್ಲು ನಾವು ಹತ್ಕೊಂಡು ಹೋಗ್ಬೇಕು. ಸಡನ್ನಾಗಿ ನಾವು ಹತ್ತಕ್ಕೋದ್ರೆ ಪಟ್ಟಂತ ಬೀಳ್ತೀವಿ ಅಲ್ವಾ. ಹಂಗೆ ಪ್ರತಿದಿನವೂ ವಿಡಿಯೋ ಹಾಕಬೇಕು. ಹಾಕ್ತಾ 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 ವಿಡಿಯೋ ಒಂದಾನೊಂದು ದಿನ ವೈರಲ್ ಆಗೇ ಆಗುತ್ತೆ. ಒಂದು ಆರು ತಿಂಗಳಾದ್ಮೇಲೇನೋ ಯಾವ ಟೈಮು, ಮುದ್ದು ಗೌರಿಯರಿಗೆ ಶುಭಾಶಯ ಅಂತ ಹೇಳಿದೆ. ಓಕೆ, ಆಗಸ್ಟ್ ಟೈಮಲ್ಲಿ ನಾನು ಬಂದಿದ್ದಲ್ವ, ಆಗಸ್ಟ್ ಆರನೇ ತಾರೀಕು ನಾನು ಸ್ಟಾರ್ಟ್ ಮಾಡಿದ್ದಲ್ವ. ವಿಶ್ ಮಾಡಿದ್ದು ನಾನು ಮುದ್ದು ಗೌರಿಯರಿಗೆ ಶುಭಾಶಯಗಳು ಅಂದರೆ ಗಣೇಶ ಹಬ್ಬ ಟೈಮು ಅಲ್ವಾ, ಆ ಟೈಮಲ್ಲಿ ನಾನು ವಿಶ್ ಮಾಡಿದೆ. ವಿಶ್ ಮಾಡಿದಾಗ ನಾನೊಂದು ಸಣ್ಣ ಟಾಪಿಕ್ ತೊಗೊಂಡೆ. ಏನು ಟಾಪಿಕ್ ತೊಗೊಂಡೆ ಅಂದರೆ, ಹಿಂಗೆ ನನ್ನೊಂದು ಟಿಕ್ಟಾಕಿಂದ ಅಭ್ಯಾಸ ಇರೋದು ಅಂದರೆ ಹೆಣ್ಮಕ್ಳನ್ನೆಲ್ಲ ಮುದ್ದು ಮುದ್ದಾಗಿ ಮಾತಾಡಿಸೋ ಅಭ್ಯಾಸ ನನಗಿದೆ. ಚಿನ್ನು, ಮುನ್ನೂರನ್ನ, ಬಂಗಾರ, ಮುದ್ದು ಅಂತ ಮಾತಾಡಿಸೋ ಅಭ್ಯಾಸ ನನಗಿದೆ. ಅದು ಅದೇನೋ ಅಂತಾರಲ್ಲ, ಹುಟ್ರು ಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಆ ರೀತಿ ನಾನು ಎಷ್ಟೇ ಪ್ರಯತ್ನ ಪಟ್ಟರು ಅದೊಂದು ಹೋಗ್ತಾ ಇರಲಿಲ್ಲ. ಓಕೆನಾ? ಇಲ್ಲಿ ಬಂದು ಸಿಸ್ ಅಂತ ಹೇಳ್ಬೇಕಾಯ್ತು. ಸಿಸ್ ಅನ್ನೋ ಪದ ನನಗೆ ನಿಜಕ್ಕೂ ಬಿಲ್ಕು ಬಿಲ್ಕುಲು ಇಷ್ಟ ಇಲ್ಲ. ಆದರೆ ಕಷ್ಟಪಟ್ಟು ಯೂಟ್ಯೂಬ್ಗೆ ಬಂದು ಸಿಸ್ ಅನ್ನೋ ಪದನ ಉಪಯೋಗಕ್ಕೆ ಉಪಯೋಗಿಸೋಕ್ಕೆ ಶುರು ಮಾಡಿದೆ. ನಾನು ಹೇಳ್ಬೇಕಂದ್ರೆ ಒಂಚೂರು ಅವ್ರನ್ನ ಇನ್ನೂ ಮುದ್ದಾಗಿ ಮಾತಾಡಿಸ್ಬಿಡೋಣ ಅನ್ನೋ ಒಂದು ಇದು, ಅದು ಟಿಕ್ಟಾಕಿಂದ ಬಂದಿರೋ ಜನ್ಮ ಜನ್ಮ ಜನ್ಮಸಿದ್ಧ ಹಕ್ಕು ಅನ್ನಂಗೆ ನಾನು ಆ ರೀತಿಯೇ ಕರೆಯೋದು, ಮುದ್ದು ಬಂಗಾರ ಅಂತೆಲ್ಲ ಕರೆಯೋದು. ಆಮೇಲೆ ಸಿಸ್ ಅಂತ ಕರೆಯೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಹಂಗೆ ಯಾರಿಗೋ ಮುದ್ದು ಅಂತ ಏನೋ ಕರೆದ್ಬಿಟ್ಟೆ. ಅದು ಇನ್ನೊಂದು ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಇಲ್ಲಿ ಯೂಟ್ಯೂಬ್ನಲ್ಲಿ ಕೆಲವರು ಮುಖ ತೋರಿಸ್ದೇನೆ ವಿಡಿಯೋ ಮಾಡ್ತಾರೆ ಅಲ್ವಾ? ನ ಆವಾಗ ಗೊತ್ತಾಗಲ್ಲ ಅವ್ರ ವಾಯ್ಸ್ ಹೆಂಗಿರುತ್ತೆ. ಈಗ ಮುಖ ತೋರಿಸ್ದೇನೆ ವಿಡಿಯೋಸ್ ಮಾಡ್ತಾರೆ, ಆದರೆ ಅವ್ರ ವಾಯ್ಸ್ ಹೆಂಗಿರುತ್ತೆ ಅಂದರೆ ಅಯ್ಯೋ ಅಯ್ಯೋ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗೆ ಹಂಗೆ ಒಳ್ಳೆ ಚಿಕ್ಕ ಮಕ್ಕಳ ಥರ ಈ ಯಂಗೆಸ್ಟ್ ಹುಡುಗಿರ್ ವಾಯ್ಸ್ ಇದ್ದಂಗಿರುತ್ತೆ. ನಾನು ಅವಾಗ ಏನು ಅನ್ಕೊಂಬಿಟ್ಟೆ ಅಂದರೆ ಈ ಚಿಕ್ಕ ಹುಡುಗಿ ಇದು ಅಂತ ಅಂದ್ಕೊಂಡು ಒಬ್ರು ಅಕ್ಕ ಇದ್ದಾರೆ, ಅವ್ರಿಗೆ ಮುದ್ದು ಚಿನ್ನು ಅಂತ ಅಂದ್ಬಿಟ್ಟೆ. ಅವರು ನನಗೆ ಕಮೆಂಟ್ ಹಾಕಿದ್ರು. ಏನಂತ ಕಮೆಂಟ್ ಹಾಕಿದ್ರು ಅಂದರೆ, ನೀವು ಮುದ್ದು ಅನ್ನೋದು ನನಗೆ ಯಾಕೋ ಮುಜುಗರ ಆಗ್ತಾಯಿದೆ, ನಿನಗೆ ನಿಮಗಿಂತ ದೊಡ್ಡವಳು ನಾನು ಅಂತ ಅಂದ್ಬಿಟ್ರು. ನನಗೆ ಎಷ್ಟು ನಾಚಿಕೆ ಆಯಿತು ಅಂದರೆ ಅಷ್ಟಿಷ್ಟೆಲ್ಲ ನಾಚಿಕೆ ಆಗೋಯ್ತು. ಅಯ್ಯೋ ಅಕ್ಕ ಸಾರಿ ಅಕ್ಕ ಸರಿ ಅಕ್ಕ ಅಂತ ಅಂದೆ. ಅದನ್ನೇ ಒಂದು ಟಾಪಿಕ್ ತೊಗೊಂಬಿಟ್ಟೆ. ಅಯ್ಯೋ ನಾನು ಹಿಂಗೆ ಮಾಡಿದೆ, ಅಕ್ಕಂದು ವಾಯ್ಸು ಕ್ಯೂಟ್ ವಾಯ್ಸ್ ಇತ್ತು, ನಾನು ಗೊತ್ತಿಲ್ಲದೇನೆ ಮುದ್ದು ಅಂತ ಕರೆದ್ಬಿಟ್ಟೆ, ಬಂಗಾರ ಅಂತ ಮುದ್ದು ಅಂತ ಕರೆದ್ಬಿಟ್ಟೆ, ಅಕ್ಕ ಹಂಗಂದ್ರು. ಛೇ, ನನಗೆಷ್ಟು ನಾಚಿಕೆ ಆಯಿತು ಗೊತ್ತಾ, ನನಗೆ ಒಂಥರ ಅನ್ನಿಸ್ಬಿಡ್ತು.
ಪ್ಲೀಸ್ ಹೇಳಿ, ಯಾರಿಗಿಷ್ಟ ಇಲ್ಲ ಅಂತ ಹೇಳ್ಬಿಡ್ರಿ, ನಾನೇನು ತಪ್ಪು ತಿಳ್ಕೊಳ್ಳಲ್ಲ. ನಾನು ಅವ ನಿಮಗೆ ಯಾವ ರೀತಿ ಕರಿಬೇಕೋ ಆ ರೀತಿನೇ ಕರಿತೀನಿ. ಸಿಸ್ ಅಂತ ಕರಿಬೇಕು ಅಂದರೆ ಸಿಸ್ ಅಂತಲೇ ಕರಿತೀನಿ, ಮುದ್ದು ಅಂತ ಕರಿ ಪರವಾಗಿಲ್ಲ ಅಂತಂದರೆ ಹಂಗೆ ಕರಿತೀನಿ. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಹೇಳಿ, ನಾನು ಆ ರೀತಿನೇ ನಿಮ್ಮನ್ನ ಕರಿತೀನಿ ಅಂತ ನಾನು ಇದು ಮಾಡಿದೆ. ಯಾಕೆಂದರೆ ಸ್ಟಾರ್ಟಿಂಗು ನನಗೆ ಬಂದಾಗ ನಿಜ ಎಲ್ಲ ತುಂಬ ಚೆನ್ನಾಗಿ ನನಗೆ ಪ್ರೋತ್ಸಾಹ ನೀಡಿದ್ರು. ನಾನು ನಾನು ಹೇಳಿಲ್ವಾ, ಸ್ಟಾರ್ಟಿಂಗಲ್ಲಿ ಯಾರಿದ್ದಾರೋ, ಯಾರು ನನಗೆ ಲೈಕು ಕಮೆಂಟ್ ಮಾಡ್ತಾ ಇದ್ದಾರೋ, ಈಗ ಒಂದಷ್ಟು ಜನ, ಒಂದು ಬೆರಳು ಎಣಿಕೆ ಅಂತ ಅನ್ಬೋದು, ಪೂರ್ತಿ ಅನ್ನ ಅನ್ನೋಕ್ಕಾಗಲ್ಲ, ಬೆರಳು ಎಣಿಕೆಯಲ್ಲಿ ಒಂದು ಹತ್ತು ಜನ ಈಗಲೂ ಕಮೆಂಟ್ ಹಾಕ್ತಾರೆ ಗೊತ್ತಾ, ಅಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ. ಫಸ್ಟ್ ಸ್ಟೇಜಲ್ಲಿ ವರ್ಷದ ಹಿಂದೆ ಯಾವ ರೀತಿ ಕಮೆಂಟ್ ಹಾಕ್ಕೊಂಡು ಬಂದರು, ಈಗಲೂ ಸಹ ಹಂಗೆ ಕಮೆಂಟ್ ಹಾಕ್ಕೊಂಡು ಬರ್ತಾರೆ. ಹಂಗೆ ಆ ರೀತಿ ಪ್ರೀತಿ ಬಂದಿದ್ದು. ಆವಾಗ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಕರಿತೀನಿ ಹೇಳಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಓಕೆನಾ? ಓ ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. S I S S capital sis ಅಂತ ಕರಿತೀನಿ ಬೇಕಾದರೆ ಅಂದ್ಕೊಂಡು ವಿಡಿಯೋ ಮಾಡಿದೆ. ಅಪ್ಪ ಅಪ್ಪಡೆ ಶಿವ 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 ಶಿವ, ವಿಡಿಯೋ ಓಡ್ತು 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 ಅಂದರೆ ಹಂಗೆ ಹೆಂಗಲ್ಲ, ಹದಿನೇಳು ಸಾವಿರ ಹದಿನೇಳು ಸಾವಿರ ಜನ ನೋಡಿದ್ದಾರೆ. ವ್ಯೂಸ್ ಅಂತೂ ಹದಿನೇಳು ಕೆ ವ್ಯೂಸ್ ಬಂತು. ಅದರಲ್ಲೇ ಮಸ್ತ್ ವಾಚ್ ಟೈಮ್ ಬಂತು ನನಗೆ ಆ ವಿಡಿಯೋದಲ್ಲಿ. ನೆಕ್ಸ್ಟು ಇನ್ನೊಂದು ಮೇಕಪ್ ಕೇಳ್ತಾಯಿದ್ರು ಕೆಲವರು, ಮೇಕಪ್ ಹೇಗೆ ಮಾಡ್ಕೊತೀರಾ ಅಂತೆಲ್ಲ ಕೇಳಿದ್ರು. ಅದಕ್ಕೋಸ್ಕರ ಇರೋ ಅದಕ್ಕೆ ಅಂತ ಒಂದು ಮೇಕಪ್ ಮಾಡ್ಕೊಳ್ಳೋದು ತೋರಿಸೋಣ ಅಂದ್ಬಿಟ್ಟು ನಾನು ಈ ರೀತಿ ಮೇಕಪ್ ಮಾಡ್ಕೊಳ್ಳೋದು, ನಾನು ಇಷ್ಟೇ ಯೂಸ್ ಮಾಡೋದು, ಕೆಲವು ಒಂದು ನಾಲ್ಕೈದು ಪದಾರ್ಥ ಅಷ್ಟೇ ಯೂಸ್ ಮಾಡೋ ಯೂಸ್ ಮಾಡೋದು ನೋಡಿ ನಾನು ಮೇಕಪ್ ಮಾಡ್ಕೊಳ್ಳೋ ರೀತಿ ಅಂದ್ಬಿಟ್ಟು ಒಂದು ಅದೊಂದು ವೀಡಿಯೋ ಮಾಡಿದೆ. ಅದು ತಗೋ ವೈರಲ್ ಆಯಿತು, ಒಂದು ಆರು ಕೆ ಏನೋ ಓಡ್ತು. ಮತ್ತು ಇನ್ನೊಂದು ಇನ್ನು ಇನ್ನೊಂದು ಇದು ಇದರಲ್ಲಿ ಇನ್ನೊಂದು ಹೇಳಬೇಕು ವಿಷಯ ಏನಂದರೆ, ನಾನು ಎಂಟ್ರಿ ಕೊಟ್ಟೆ ಅಲ್ವಾ, ಎಂಟ್ರಿ ಕೊಟ್ಟ ಮೇಲೆ ನಾನು ಇದರಲ್ಲೂ ಮಾಡಿದೆ, ಯಾವುದ್ರಲ್ಲಿ ಯೂಟ್ಯೂಬಲ್ಲೂ ಬಿಟ್ಟೆ, ಇದು ಯೂಟ್ಯೂಬ್ ಅಂತೀನಿ, ಇನ್ಸ್ಟಾಗ್ರಾಮಲ್ಲೂ ಬಿಟ್ಟೆ. ಬಿಟ್ಟಾದ್ಮೇಲೆ ಹೆಂಗೆ ನನಗೆ ಇದು ಮಾಡಿ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾಯಿದ್ದೀನಿ, ಸಹಕರಿಸಿ ಅಂದ್ಬಿಟ್ಟು ಕೆಲವೊಂದಷ್ಟು ಜನ ಬಂದರು, ಒಂದು ಎಪ್ಪತ್ತು ಜನ ಏನೋ ಬಂದರು. ಇನ್ನು ಕೆಲವರು ಬರ್ ಬರಲಿಲ್ಲ. ಅವ್ರದ್ದೊಂದು ಪ್ರಶ್ನೆ ಏನಿತ್ತು ಗೊತ್ತಾ ನನ್ನ ಹತ್ರ, ಸಬ್ಸ್ಕ್ರೈಬ್ ಮಾಡಿದ್ರೆ ದುಡ್ಡು ಕಟ್ಟಾಗುತ್ತಾ ಅನ್ನೋ ಪ್ರಶ್ನೆ ಬಂದಿತ್ತು. ಹಾಂ, ಯಾರಪ್ಪ ಹೇಳಿದ್ದು ಸಬ್ಸ್ಕ್ರೈಬ್ ಮಾಡಿದ್ರೆ ದುಡ್ಡು ಕಟ್ಟಾಗುತ್ತಾ ಅಂದ್ಬಿಟ್ಟು, ಅಯ್ಯೋ ಶಿವನೇ ಅಂದ್ಬಿಟ್ಟು ಅವ್ರಿಗೆ ಅರ್ಥ ಮಾಡ್ಸೋಷ್ಟು ಸ್ಟಾರ್ಟ್ ಮಾಡಿದೆ. ಅಯ್ಯೋ ಇಲ್ಲ, ಈಗ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಅಂತ ನಾವು ಹೆಂಗೆ ಹೇಳ್ತೀವೋ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಅಂತಾರೆ ಅಷ್ಟೇ, ಇನ್ನೇನು ಇಲ್ಲ, ಸಬ್ಸ್ಕ್ರೈಬ್ಗೆ ದುಡ್ಡು ಕಟ್ಟಾಗೋದಿಲ್ಲ ಅಂದ್ಬಿಟ್ಟು ಆಗ ಮೂರು ಮೂರು ವಿಷಯ ಟಾಪಿಕ್ ನಾನು ತೊಗೊಂಡಿದ್ದು, ಸಬ್ಸ್ಕ್ರೈಬರು, ಕಮೆಂಟು, ರಿಪ್ಲೈ ಮತ್ತು ಶೇರು, ಇಷ್ಟು ಬಗ್ಗೆ ಮಾತಾಡಿದ್ದೆ. ಹಿಂಗೆ ದುಡ್ಡು ಕಟ್ಟಾಗಲ್ಲ ಅಂತ. ಆ ವಿಡಿಯೋನು ವೈರಲ್ ಆಯಿತು. ಆವಾಗಿಂದ ಸ್ವಲ್ಪ ಸ್ವಲ್ಪ ಅಡುಗೆದಂತೆ ಅದಂತೆ ಇದಂತೆ ಅಂತೆಲ್ಲ ಸ್ವಲ್ಪ ವೈರಲ್ ಆಯಿತು. ಆ ಮೂರು ವಿಡಿಯೋದಲ್ಲಿ ಬರೋಬ್ಬರಿ ನನಗೆ ಸಾವಿರ ವಾಚ್ ಅವರ್ ನಂಗೆ ಸಿಕ್ತು. ಮತ್ತು ಹಿಂದಿಂದು ನಾನು ಹೇಳಿದ್ನಲ್ಲ, ಇನ್ನೂರು, ಮುನ್ನೂರು, ನಾನ್ನೂರು, ಆರುನೂರು, ಅದರಲ್ಲೂ ಒಂದಷ್ಟು ವಾಚ್ ಅವರು. ಅಷ್ಟು ವಾಚ್ ಅವರಲ್ಲಿ ನನಗೇನಿಲ್ಲ ಅಂದರೂ ಮಿನಿಮಮ್ ಎರಡು ಸಾವಿರದಷ್ಟು ನನಗೆ ವಾಚ್ ಅವರ್ ಬಂದ್ಬಿಡ್ತು, ಆಯಿತಾ? ಬಂದಾದಮೇಲೆ ನೆಕ್ಸ್ಟು ವಿಡಿಯೋನ ಅಷ್ಟರಲ್ಲಿ ಎರಡು ಸಾವಿರ ಒಂದು ಆರು ತಿಂಗ್ ಆರು ತಿಂಗಳು ನಾಲ್ಕು ತಿಂಗಳಲ್ಲೋ ಅಷ್ಟು ಬಂತು. ಸರಿ ಆಯಿತು. ನಾಲ್ಕು ತಿಂಗಳಲ್ಲಿ, ಎಸ್ ಐದು ತಿಂಗಳಲ್ಲಿ, ನಾಲ್ಕು ತಿಂಗಳು ಬೇಡ, ಐದು ತಿಂಗಳು ತೊಗೊಳ್ಳೋಣ. ಐದು ತಿಂಗಳಲ್ಲಿ ಅಷ್ಟು ಬಂತು, ಓಕೆನಾ? ಬಂದಾದಮೇಲೆ ಒಂದು ವಿಡಿಯೋ ಬಿಟ್ಟೆ ಕಣಪ್ಪ, ಮಾರ್ಕೆಟಿಂದು ಅಣ್ಣಮ್ಮ ತಂದಿದ್ರು, ಓಕೆನಾ? ಅಣ್ಣಮ್ಮ ತಂದಿದ್ರು. ಆ ವಿಡಿಯೋ ಚೆನ್ನಾಗಿರುತ್ತೆ ಮಾಡೋಣ ಅಂದ್ಬಿಟ್ಟು ಮಾಡಿದೆ ಕಣಪ್ಪ. ಸರಿ ಅಂದ್ಬಿಟ್ಟು ವಿಡಿಯೋ ಮಾಡಿ ಇದು ಮಾಡಿದೆ. ನನಗೆ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ ಅಲ್ಲಿವರೆಗೂ ಕಾಪಿ ರೈಟ್ ಕಾಪಿ ರೈಟ್ ಕಂಟೆಂಟ್ ಅನ್ನೋದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ. ಆ ವಿಡಿಯೋದಲ್ಲಿ ಕಾಪಿರೈಟ್ ಕಂಟೆಂಟ್ ಅಂತ ಎಕ್ಸ್ಪೀರಿಯೆನ್ಸ್ ಆಯಿತು. ನಾನೇನು ಮಾಡಿದೆ ಅಂದರೆ, ಅಲ್ಲಿ ಸಕ್ಸಸ್ಫುಲ್ ಆಗೋವರೆಗೂ, ಕ್ರೋಮೋದಲ್ಲಿ ಸಕ್ಸಸ್ಫುಲ್ ಆಗೋವರೆಗೂ ನಾನು ಕಾಯಿಲೆ ಇಲ್ಲ, ಪೋಸ್ಟ್ ಮಾಡಿಬಿಟ್ಟಿದ್ದೀನಿ. ಪೋಸ್ಟ್ ಮಾಡಿಬಿಟ್ಟೆ, ಏನು ಕಾಪಿರೈಟ್ ಏನು ಬರಲ್ವಲ್ಲ ಅಂದ್ಕೊಂಡು ಪೋಸ್ಟ್ ಮಾಡಿಬಿಟ್ಟಿದ್ದೀನಿ. ಕಾಪಿರೈಟ್ ಕಂಟೆಂಟ್ ಅಂತ ಅಲ್ಲಿಗೆ ಬಂದ್ಬಿಡ್ತು. ಆವಾಗ ಏನು ಮಾಡಿದೆ ಅಂದರೆ, ವಿಧಿ ಇಲ್ಲದೇ ಪಟ್ಟಂತ ವೀಡಿಯೋ ಡಿಲೀಟ್ ಮಾಡಿದೆ, ಓಕೆನಾ? ಆಮೇಲೆ ರಿಮೂವ್ ಮಾಡಿದೆ. ಅದು ಹಾಡೆಲ್ಲ ಬಂತಲ್ಲ, ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಮತ್ತೆ ಅಪ್ಲೋಡಿಂಗ್ ಕೊಟ್ಟೆ. ಆವತ್ತೇ ಬಂತು ನನಗೆ ಕೇಡುಗಾಲ. ಕೇಡುಗಾಲ ಅವತ್ತಿಂದ ಶುರು ಆಯಿತು. ಓಕೆ, ಇಲ್ಲಿವರೆಗೂ ಸ್ಟಾಪ್ ಮಾಡಿದ್ದೀನಿ. ಇನ್ನು ಕೇಡುಗಾಲ ಬಂತಲ್ವಾ, ನನಗೆ ಕೇಡುಗಾಲ ಬಂತಲ್ವಾ, ಆ ಕೇಡುಗಾಲದ ಬಗ್ಗೆ ಮುಂದೆ ನಾನು ಸ್ಟೋರಿ ಹೇಳ್ತೀನಿ. ಇನ್ನೂ ಭಯಂಕರ ಸ್ಟೋರಿ, ನೊಂದಿರೋ ಸ್ಟೋರಿ, ಬೇಜಾರಾಗಿರೋ ಜೇರಿ, ಡಿಪ್ರೆಷನ್ಗೆ ಹೋಗಿರೋ ಸ್ಟೋರಿ. ಆ್ಯಕ್ಚುಲಿ ಏನು ಗೊತ್ತಾ, ಈಗಲೂ ಡಿಪ್ರೆಷನಲ್ಲೇ ಇದ್ದೀನಿ. ಆದರೂ ಒಂದು ನಂಬಿಕೆ, ಆತ್ಮವಿಶ್ವಾಸ ಅಂತೀವಲ್ಲ, ಹಂಗೆ ಆತ್ಮವಿಶ್ವಾಸ ಈಗಲೂ ಇದೆ ನನಗೆ. ಆದರೆ ಎಷ್ಟು ಡಿಪ್ರೆಸ್ಸಲ್ಲಿ ಡಿಪ್ರೆಷನ್ನಲ್ಲಿದ್ದೀನಿ ಅಂದರೆ ನಿಮ್ಗೆ ಹೇಳೋಕ್ಕಾಗಲ್ಲ. ನಾನು ಲೈವ್ ಲೈವ್ ಮಾಡ್ತಾ ಇರೋದೇ ಅದಕ್ಕೋಸ್ಕರ.
ಹೇಳ್ತೀನಿ ಸುಮ್ಮನೆ ರೀ. ಈಗ ಕೇಡ್ಗಾಲ ಅಂತ ಬಂತಲ್ಲ, ಇಷ್ಟೋ ತನಕ ಖುಷಿಯಿಂದ ಖುಷಿಯಿಂದ ವಿಡಿಯೋ ಮಾಡಿದೆ, ಖುಷಿಯಿಂದ ಖುಷಿಯಿಂದ ನಗಾಡ್ಕೊಂಡು ಹೇಳಿದ್ನಲ್ಲ, ನೆಕ್ಸ್ಟ್ ಬರುತ್ತೆ ಕೇಡ್ಗಾಲ. ಕೇ ಕೇಡಗಾಲ ಬಂತಲ್ಲ, ನನ್ನ ಅದೃಷ್ಟ ಹೋಯ್ತಲ್ವ, ಅದ್ರದ್ದು ಸ್ಟೋರಿ ಹೇಳ್ತೀನಿ. ಹೆಂಗೆ ಅದೃಷ್ಟ ಹೋಯ್ತು, ಹೆಂಗಾಯಿತು ಅಂತ ಮುಂದಿನ ಸ್ಟೋರಿಯಲ್ಲಿ ಹೇಳ್ತೀನಿ. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಆ ಕಾಳರಾತ್ರಿ ದೇವಿ ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರೇಯರ್ ಮಾಡ್ತೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much. ಇಷ್ಟು ಬೇಗ ಮಾತಾಡಿದೆ ಅಲ್ಲ ಈ ಸಲ, ಆದರೂ ತುಂಬ ಲ್ಯಾಗ್. ಹ್ಞೂ.